ಬಿಗ್ ಬಾಸ್ ಅಭಿಮಾನಿಗಳಿಗೆ ಇದೊಂದು ಶಾಕಿಂಗ್ ಅಂತಲೇ ಹೇಳ್ಬೋದು. ಹೌದು ಸರಿ, ಬಿಗ್ ಬಾಸ್ ಅಭಿಮಾನಿಗಳಿಗೆ ಇದೊಂದು ಶಾಕಿಂಗ್ ಮಾಹಿತಿ. ಯಾಕೆಂತಂದರೆ ಈಗ ಬಿಗ್ ಬಾಸ್ ಕಂಪ್ಲೀಟಾಗಿ ಇನ್ನು ಮುಂದೆ ಕನ್ನಡದಲ್ಲಿ ಬರೋದೇ ಇಲ್ಲ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರೋಂಥದ್ದು. ಹೌದು, ಈಗಾಗಲೇ ಸುದೀಪ್ ಅವರು ನಿವೃತ್ತಿಯನ್ನು ಘೋಷಣೆ ಮಾಡಿಬಿಟ್ಟಿದ್ರು. ಇನ್ನು ಇದೇ ಕಾರಣಕ್ಕೆ ಏನಾದ್ರು ಬರೋದಿಲ್ವಾ ಅಂತ ಹೇಳಿ ಅಭಿಮಾನಿ ಅಂದ್ಕೊಂಡಿದ್ರೆ ಅದು ಸುಳ್ಳು. ಆ್ಯಂಕರ್ ಬೇರೆ ಬದಲಾವಣೆ ಮಾಡಿ ಬರಲು ಸಾಧ್ಯತೆ ಇತ್ತು, ಆದರೆ ಈಗ ಅದಕ್ಕೆ ಕಂಪ್ಲೀಟಾಗಿ ಇದಾಗಿದೆ. ಈಗ 10 ವರ್ಷಗಳ ಅಗ್ರಿಮೆಂಟ್ ಕಲರ್ಸ್ ಕನ್ನಡದಲ್ಲಿ ಮುಕ್ತಾಯವಾಗಿದ್ದು, ಈಗ ಇದು ಸೋನಿ ಎಂಟರ್ಟೈನ್ಮೆಂಟ್ ಪಾಲಾಗಿದೆ. ಸೋನಿ ಎಂಟರ್ಟೈನ್ಮೆಂಟಲ್ಲಿ ನೀವು ಹಿಂದಿಲಿ ನೋಡಿರ್ತೀರ, ಆದರೆ ಸೋನಿ ಎಂಟರ್ಟೈನ್ಮೆಂಟ್ನ ಯಾವುದೇ ಕನ್ನಡ ಚಾನಲ್ಗಳು ಕೂಡ ಇಲ್ಲಿ ಇಲ್ಲ. ಆ ಕಾರಣಕ್ಕಾಗಿ ಕನ್ನಡದಲ್ಲಿ ಬಿಗ್ ಬಾಸ್ ಬಹುತೇಕ ಬರೋದು ಅನುಮಾನ ಅಂತ ಸಹ ಈಗ ಹೇಳಲಾಗ್ತದೆ. ಯಾಕೆಂದರೆ ಸೋನಿ ಎಂಟರ್ಟೈನ್ಮೆಂಟ್ ಪಾಲಾಗಿರೋದ್ರಿಂದ ಹರಾಜಿನಲ್ಲಿ ಇದು ಹಿಂದಿಯಲ್ಲಿ ಮತ್ತು ಸೋನಿ ಯಾವ ಭಾಷೆಯಲ್ಲಿದೆ ಅದು ಮಾತ್ರ ಬರುತ್ತೆ. ಆದರೆ ಕನ್ನಡದಲ್ಲಿ ಸೋನಿ ಯಾವ ಭಾಷೆ ಲಾಂಚ್ ಮಾಡೇ ಇಲ್ಲ. ಇದೇ ಕಾರಣಕ್ಕಾಗಿ ಬರೋದು ಬಹುತೇಕ ಈಗ ಅನುಮಾನವಾಗಿ ಕಾಡ್ತಾ ಇದೆ. ಇದೇ ಕಾರಣಕ್ಕಾಗಿ ಬಿಗ್ ಬಾಸ್ ಈಗ ಮುಕ್ತಾಯವಾಯಿತು ಅಂತಲೇ ಹೇಳ್ಬೋದು, ಪರ್ಮನೆಂಟಾಗಿ ಅಂತ ಹೇಳಲಾಗುತ್ತೆ. ಸದ್ಯ ಇದರಿಂದ ಒಂದು ರೀತಿ ಬಿಗ್ ಬಾಸ್ ಅಭಿಮಾನಿ ಶಾಕಿಂಗ್ ಅಂತಲೇ ಕೂಡ ಹೇಳ್ಬೋದು. ಈ ವರ್ಷ ಬಿಗ್ ಬಾಸ್ ಬರುತ್ತೆ ಅಂತ ಕಾಯ್ತಿದ್ದವ್ರಿಗೆ ಇದೊಂದು ದೊಡ್ಡ ಆಘಾತದ ಸುದ್ದಿ ಅಂತ.